ಗಣಿಯಣ್ಣವ್ರಿಗೆ ಹುಟ್ಟಿದಬ್ಬದ ಶುಭಾಶಯಗಳು ಕೋರಕ್ಕೆ ಬಂದಿದ್ದೀವಿ. ದೇವರು ಹೆಚ್ಚಿನ ಆರೋಗ್ಯ, ಆಯುಸ್ಸು ಕೊಟ್ಟು ಅವ್ರನ್ನ ದೇವ್ರು ಕಾಪಾಡಲಿ ಅಂತ ಕೇಳ್ಕೊಂತೀವಿ.
ಸೌಂಡ್ ಕಡಿಮೆ.
ರಾಜಕೀಯದಲ್ಲಿ ಇದು ಮೂರನೇ ಬಾರಿ ಇವರು ನಗರಸಭೆ ಸದ ಮೆಂಬರ್ ಆಗಿ ಗೆದ್ದಿದ್ದಾರೆ. ತುಂಬ ಒಳ್ಳೊಳ್ಳೆ ಕೆಲಸ ಅವರ ಏರಿಯಾದಲ್ಲಿ ತುಂಬ ಒಳ್ಳೊಳ್ಳೆ ಕೆಲಸ ಮಾಡಿಸಿದ್ದಾರೆ. ಆ ಕೆಲಸ ಮಾಡಿಸಿರೋದಕ್ಕಿಂತ ಆ ಜನ ಆಶೀರ್ವಾದದಿಂದ ಅವ್ರನ್ನ ಮೂರು ಸತಿ ಮೂರು ಬಾರಿ ಗೆದ್ದಿದ್ದಾರೆ. ನೆಕ್ಸ್ಟ್ ಸತಿಗೂ ಅವ್ರು ಗೆಲ್ತಾರೆ ಅನ್ನೋ ವಿಶ್ವಾಸ ಐತೆ. ಕೋವಿಡ್ ಸಮಯದಲ್ಲಿ ಹೆಚ್ಚಿನ ಬಡಬಗ್ಗರಿಗೆ ಸಹಾಯ ಮಾಡಿದ್ದಾರೆ. ದವಸ ಧಾನ್ಯ, ತರಕಾರಿಯಿಂದ ಹಿಡಿದು ಪ್ರತಿಯೊಂದು ಮಾಡಿದ್ದಾರೆ. ಹೆಚ್ಚಿನ ಸ ಇದರಲ್ಲಿ ಮಾಡಿದ್ದಾರೆ.
ಶುಭಾಶಯಗಳು ಹೇಳಕ್ ಇಷ್ಟಪಡ್ತೀವಿ.
ತಮ್ಮ
ಏನು ಇವತ್ತು ತಮ್ಮ ಹುಟ್ಟುಹಬ್ಬಕ್ಕೆ ಅಭಿಮಾನಿಗಳು ಮತ್ತು ಕಾರ್ಯಕರ್ತರುಗಳು, ಲೀಡರ್ಗಳೆಲ್ಲ ಬಂದು ಶುಭ ಹಾರೈಸಿದ್ದಾರೆ, ಅವ್ರಿಗೆಲ್ಲ ಏನು ಹೇಳಕ್ ಬಯಸ್ತೀರಾ ಸರ್?
ನನಗೆ ನನ್ನ ಆತ್ಮೀಯರಾದಂಥ ಪತ್ರಕರ್ತರಿಗೆ, ವಾಹಿನಿಯವರಿಗೆ ಅಭಿನಂದನೆಗಳು. ನನ್ನ ಇವತ್ತು ಐವತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ನನ್ನ ಎಲ್ಲ ವಾರ್ಡಿನ ಜನತೆ, ಅಭಿಮಾನಿಗಳು, ಹಿರಿಯರು, ಕಿರಿಯರು, ಮಹಿಳಾ ಸಂಬಂಧಿಗಳು ಎಲ್ಲರೂ ಬಂದು ನನ್ನನ್ನು ಆಶೀರ್ವಾದಿಸಿದ್ದಾರೆ. ನಾನು ನನ್ನ ಜನತೆಯಲ್ಲಿ ವಿಧಾನ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ನನ್ನ ವಾರ್ಡಿನಲ್ಲಿ ನನ್ನ ಅಭಿವೃದ್ಧಿ ಕೆಲಸಗಳನ್ನು ತುಂಬ ಅಭಿವೃದ್ಧಿ ಕೆಲಸ ಮಾಡಿದ್ದೀನಿ. ಬಡ ಜನತೆಗಾಗಲಿ, ಸಾಮಾನ್ಯ ಜನರಿಗೆ ಆಗಲಿ, ನನ್ನ ಹಿರಿಯರ ಮತ್ತು ನನ್ನ ನಾಯಕರುಗಳ ಆಶೀರ್ವಾದದಿಂದ ನನ್ನ ಕೆಲಸ ಕಾರ್ಯಗಳನ್ನು ಮಾಡಿ ಈ ಈ ಕಾರ್ಯಗಳನ್ನ ಪೂರ್ತಿಯಾಗಿ ಮಾಡಿ ಅಭಿನ ಮಾಡಿದ್ದೀನಿ, ಮುಗಿಸಿದ್ದೀನಿ.
ಮುಂದಿನ ದಿನಗಳಲ್ಲಿ ಯಾವ ಥರ ಕುಂದುಕೊರತೆಗಳನ್ನ ನಿವಾರಣೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ sir?
ಮುಂದಿನ ದಿನಗಳಲ್ಲಿ ನಾನು ಇಂಪಾರ್ಟೆಂಟಾಗಿ ನೆಲಮಂಗಲಕ್ಕೆ ನೀರು ತರಬೇಕು ಅಂತ ನಾವು ಬಯಸ್ತಾ ಇದ್ದೀವಿ. ಎಮ್ ಎಲ್ ಎ ಅವ್ರ ಜೊತೆ ಸೇರ್ಕೊಂಡು ನಮ್ಮ ನಗರಸಭಾ ಸದಸ್ಯರುಗಳು ಎಲ್ಲರನ್ನೂ ಸೇರಿಸ್ಕೊಂಡು ನಾ ಅದ್ರ ಬಗ್ಗೆ ಹೋರಾಟ ಮಾಡಬೇಕು ಅಂತ ನಾವು.
Okay sir, thank you.